ಹೇಳ್ತೈತೆ ರಫೀಕ್ ಹೇಳ್ತೈತೆ ಯೋಗೇಶ್ ರಾಜ್ಕುಮಾರ. ಹೊಸ ಬೆಳಗೊಂದು ಹೊಸಲಿಗೆ ಬಂತು, ಬೆಳಗಿದೆ ಹೃದಯ ಮನದೊಳಗೆಂದು. ಆರಾರಿಸು ಆರಾರಿಸು ರಾಜರತ್ನನು, ಜೆಡಿಎಸ್ ನೀ ಕೇಳು, ಬಿಜೆಪಿ ನೀ ಕೇಳು, ಯೋಗೇಶ್ ಸೋಲದು ಸೋತು ತಲೆಯ ಬಾಗದು.
ಯೋಗೇಶ್ ಅವರು ಮೊದ್ಲು ಏನೋ ನಮ್ ಕೈ ಬಿಟ್ಬಿಟ್ಟಿದ್ರು, ಅವರು ಮಧ್ಯದಲ್ಲಿ ಎಲ್ಲ ಹೊಂಟೋಗಿದ್ರು. ಈಗ ಪುನಃ ಬಂದು ಸೇರವ್ರೆ, ನಮ್ಮ ಮಲ್ತಾಯಿ ಮನೆಗೆ ಪುನಃ ಬಂದು ಸೇರವ್ರೆ. ಈಗ ಒಳ್ಳೇದ್ ಮಾಡ್ತಾರೆ, ಅವ್ರಿಗೂ ಒಳ್ಳೇದಾಗ್ತದೆ, ನಮಗೂ ಒಳ್ಳೇದಾಗ್ತದೆ, ಅಭಿವೃದ್ಧಿ ಕೆಲಸನೂ ಒಳ್ಳೇದಾಗ್ತದೆ. ಕುಮಾರಸ್ವಾಮಿ ಅಂತೂ ಏನು ಮಾಡೋಕ್ಕಾಗಲ್ಲ ಇಲ್ಲಿ. ಎರಡ್ ಸಾರಿ ಗೆದ್ದು ಹೋಗಿದ್ರು ಅವರು. ಇವರು ಗೆದ್ರೆ ನಮ್ಗೆ ಭರವಸೆ ಇದೆ, ಇವ್ರು ಅಭಿವೃದ್ಧಿ ಮಾಡ್ತಾರೆ ಅಂತ ನಮ್ಗೆ ಭರವಸೆ ಇದೆ. ಅಭಿವೃದ್ಧಿ ಮಾಡ್ತಾರೆ, ಮಾಡೇ ಮಾಡ್ತಾರೆ.
ಸದಸ್ಯರಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರದ್ದು ಪ್ರಯತ್ನ ಬಹಳ ಐತೆ ಸರ್. ಎಲ್ಲ ಪ್ರಯತ್ನ ಎಲ್ಲ ಸೇರಿ ಎಲ್ಲ ಪ್ರಯತ್ನ ಮಾಡವ್ರೆ, ಎಲ್ಲ ಪ್ರಯತ್ನ ಮಾಡಿ ಗೆಲ್ಸವ್ರೆ. ಇವಾಗ ಸುಮಾರು ಒಂದು 28,000 ಲೀಡ್ ಆಗ್ಬೋದು ಗೆಲ್ಸವ್ರೆ. ಇವರು ಇದಾರೆ, ರಫೀಕ್ ಇದಾರೆ, ಎಲ್ಲ ಕೌನ್ಸಿಲರು ಎಲ್ಲ ಕಾಂಗ್ರೆಸ್ಗೆನ ಓಟ್ ಹಾಕ್ಸಿರೋದು, ದಳಕ್ಕೆ ಯಾರು ಓಟ್ ಹಾಕ್ಸಿಲ್ಲ ಇಲ್ಲಿ. ಅವರೆಲ್ಲ ನಿಯತ್ತಿಂದ ದುಡ್ದಿರೋದು, ಯಾರು ದುಡ್ಡುಗೋಸ್ಕರ ಯಾರು ಓಟ್ ಹಾಕಿಲ್ಲ. ಮೊದ್ಲು ಕುಮಾರಸ್ವಾಮಿಗೆ ಗೆಲ್ಸಿದ್ರು ಇದೇ ತರ, ಈಗ ಯೋಗೇಶ್ ಅವ್ರಿಗೆ ಗೆಲ್ಸಿದ್ದಾರೆ. ನಮ್ಗೆ ಭರವಸೆ ಇದೆ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ, ಚನ್ನಪಟ್ಟಣ ಹೆಸರು ಉಳಿಸ್ತಾರೆ ಅಂತ ನಮ್ಗೆ ಗೊತ್ತದೆ. ಅವರು ಆ ತರನೇ ನಡ್ಕೋತಾರೆ, ಅವರು ನಿಯತ್ ಮನುಷ್ಯನೇ.
ಒಂದಾಗಿ ಸಮುದಾಯ ಒಂದಾಗಿ ಒಕ್ಕೂಟವಾಗಿ ಮತದಾನ ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡು ಯೋಗೇಶ್ವರ ಪರವಾಗಿ ಗೆಲುವನ್ನ ಸಾಧಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸರ್ಕಾರದಿಂದ ಅವ್ರ ಪರವಾಗಿ ಈ ಕ್ಷೇತ್ರಕ್ಕೆ ಏನ್ ಡೆವಲಪ್ಮೆಂಟ್ ಆಗ್ಬೇಕು, ಮುಂದಿನ ದಿನಗಳಲ್ಲಿ 28ವರೆಗೂ ಯಾವ ಕಡೆ ಉಳ್ಕೊಂಡಿತ್ತು ಕೆಲಸಗಳನ್ನ 18ರಿಂದ 23ಗೆ ಏನ್ ಕೆಲಸ ಉಳ್ಕೊಂಡಿತ್ತು ಈ 28ರೊಳಗಡೆ ಪೂರ್ತಿ ಮಾಡಿ ಕಾಲಾವಕಾಶ ಇನ್ನು ಮುಂದೆ ಅವರೇ MLA ಆಗಿ ಕಂಟಿನ್ಯೂ ಮಾಡ್ಲಿಕ್ಕೆ ಹಾರೈಸುತ್ತೇನೆ. ಈ ಸಮುದಾಯ ಅವ್ರ ಕೈ ಬಿಡೋದಿಲ್ಲ, ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿದಿದೆ. ಕಾಂಗ್ರೆಸ್ ಪಕ್ಷದಿಂದ ಒಂದು ದೊಡ್ಡ ಗೆಲುವು ಅಂತ ನಾನು ಹೇಳಿ ಈ ಮಾತನ್ನ ಮಾತುಗಳನ್ನ ಅವಕಾಶ ಕೊಡೋದಕ್ಕೆ
ಆಚರಣೆ ಮಾಡೋ ಸಿದ್ಧತೆ ಆಗ್ತಾ ಇದೆ.
ನಾವು ಎಲ್ಲ ಇವತ್ತು ಏನ್ ನಮ್ಮ ರಂಜಾನ್ ಹಬ್ಬದಲ್ಲಿ ಯಾವ ರೀತಿಯಿಂದ ನಾವು ದೊಡ್ಡ ಹಬ್ಬ ಮಾಡ್ತೀವಿ, ಅದೇ ರೀತಿ ಇವತ್ತು ಎಲ್ಲ ಚನ್ನಪಟ್ಟಣ ಮುಸ್ಲಿಮ್ಸ್ ಪೂರ್ತಿ ಕರ್ನಾಟಕ ಮುಸ್ಲಿಮ್ಸ್ ಅವ್ರಿಗೆ ತಗೊಂಡು ನಾವು ಹಬ್ಬ ಮಾಡ್ದಂಗ್ ಮಾಡ್ತಾ ಇದೀವಿ ಸರ್.
ಸಿಎಂ ಬರ್ಬೋದಾ ಸರ್? ಸಿಎಂ ಏನಾದ್ರು ಬರ್ಬೋದಾ ಸರ್?
ಚನ್ನಪಟ್ಟಣಕ್ಕೆ ಖಚಿತ DK Shivakumar, DK Suri, Zameer Ahmed ಅವರೆಲ್ಲರೂ ಇವತ್ತು ಬರ್ತಾರೆ. ಅದೇ ರೀತಿ ಸಿಎಂ ಒಂದ್ ಅವಕಾಶ ನೋಡ್ಬಿಟ್ಟು ಬಂದೇ ಬರ್ತಾರೆ.
ಫಸ್ಟ್ ಪೂರ ಚನ್ನಪಟ್ಟಣ ತಾಲೂಕು ಜನರಿಗೆ ಫಸ್ಟ್ ಅವರಿಗೆ ಅಭಿನಂದನೆ ಹೇಳ್ತಾ ಬಯಸ್ತೀನಿ ನಾನು. ಯಾಕಂದ್ರೆ ಅವ್ರು ಏನೇನ್ ಕಷ್ಟಪಟ್ಟು ಇಲ್ಲಿ ಜಾತಿ ರಾಜಕೀಯ ನಡೆಯುತ್ತಿಲ್ಲ ಅಂತ ಜನ ತೋರಿದ್ರು.
ಏನ್ ಹೇಳಿ, ಯಾವ ಲೀಡರ್ದು ನಡೆಯುತ್ತಿಲ್ಲ ಇಲ್ಲಿ, ಜಾತಿ ರಾಜಕಾರಣ ನಡೆಯುತ್ತಿಲ್ಲ ಅಂತ ತೋರ್ಸವ್ರೆ. ಮೊದ್ಲು ಮೊದ್ಲೇ ಬಾರಿ ನಮ್ ಜನ ಎಲ್ಲ ಯಾವ ಲೀಡರ್ದು ನಡೀಲ್ಲ ಅದನ್ನ ನೋಡಿ ಜನ ಅವರು ಮೆಚ್ಚಿದ್ದು ನಾಯಕರಿಗೆ ಅವರು ಒಪ್ಕೊಂಡಿರೋದು ಫಸ್ಟ್. ಯಾಕಂದ್ರೆ ಮುಂದೆ ಜಾತಿ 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 ಹೇಳಿ ರಾಜಕೀಯ ಮಾಡ್ತಾ ಇದ್ದದ್ದು. ಈ ತರ ಆ ತರ ಏನು ವಾತಾವರಣ ಇಲ್ಲ. ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅನ್ಕೊಂಡ ಇಲ್ಲಿ ಇದೀವಿ, ಇರ್ತೀವಿ, ಸಾಯುಗಂಟ ನಾವು ಹಂಗೆ ಇರ್ತೀವಿ. ಯಾಕಂದ್ರೆ ಇನ್ನೊಂದ್ ಮಾತು ಹೇಳಕ್ಕೆ ಬಯಸ್ತೀನಿ ನಾನು, ಈ ಎಲೆಕ್ಷನ್ ಜನಗಳಿಗೆ ಜಯ ಹೋಗುದು. ಇದು ಎಲ್ಲ ಚನ್ನಪಟ್ಟಣ ನಾಗರಿಕರು ಜಯ ಇದು. ನಮ್ದು ಎಲ್ಲ ಯಾವ ಲೀಡರ್ದು ಎಲ್ಲ ಎಲ್ಲ ಕಷ್ಟಪಟ್ಟವ್ರೆ, ಅವ್ರವ್ರ ಪರ ದುಡ್ದವ್ರೆ. ಬಟ್ ಈ ತರ ಜನ ಒಗ್ಗಟ್ಟಾಗಿ ಮೊಟ್ಲೆ ಮೊದ್ಲೆ ಬಾರಿ ಯೋಗೇಶ್ವರ್ ಗೆಲ್ಸವ್ರೆ. ಅವರಂತೂ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ಅದಕ್ಕೆ ಅವ್ರ ಸ್ಕೀಮ್ಗಳು ಇದು ಅದು ಚೆನ್ನಾಗೈತೆ, ಅವ್ರು ಅಭಿವೃದ್ಧಿ ಮಾಡ್ತಾರೆ ಅಂತ ನಮ್ಗೆ ಧೈರ್ಯ ಐತೆ. ಅವ್ರು ಮಾಡೇ ಮಾಡ್ಕೊಡ್ತಾರೆ. ಅವ್ರ ಎದುರಿಗೆ ಸಿದ್ದರಾಮಯ್ಯ ಸಾಹೇಬರು ಇದಾರೆ, DK ಸಾಹೇಬ್ರು ಇದಾರೆ, ಸೂರಿ ಸಾಹೇಬ್ರು ಇದಾರೆ, ಜಮೀರಣ್ಣ ಇದಾರೆ, ನಮ್ಮ ನಾಯಕರು ಅವರೇ. ಅವ್ರ ಜೊತೆಲೆ ತಗೊಂಡು ನಮ್ಗೆ ಏನ್ ಅಭಿವೃದ್ಧಿ ಕೆಲಸ ಬೇಕು ನಾವು ಕೇಳ್ಕೊಂಡ್ ಬಂದು ನಾವು ಮಾಡೇ ಮಾಡಿಸ್ತೀವಿ. ಅಷ್ಟು ಹೇಳಿ ಮಾತು ಮುಗಿಸ್ತೀನಿ.
जितने भी भाई आए, मुस्लिम भाई, हिंदू भाई, हर रकम के, हर कौम के, हर कौम के लीडर, हर रकम के लीडर अच्छी मेहनत करे। ये बार योगेश को लगाना करके लगाए। इस साल से भी योगेश जीतना था, जीता। आदमी का कई के रकम के बाता थे, 2000 से जीता, गधा जीता, लेकिन हमने आपको गारंटी थी कि 20-25 लाख वोट था। बेहतरीन जीत में बहुत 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 मुबारक।